ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್.
ಸರ್, ಇದೊಂದು ದೋಸ್ತ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಅಶೋಕ್ ಲೇಲ್ಯಾಂಡ್.
ಹೌದು ಸರ್.
ಇದೆಷ್ಟು ಮಾಡಲ್ ಗಾಡಿ ವೆಹಿಕಲ್?
ಸರ್, ಇದು ಬಂದು ಹದಿನೆಂಟು ಸರ್.
ಹದಿನೆಂಟು ಮಾಡಲ್ ಇದು?
ಹೌದು ಸರ್.
ಓನರ್ಶಿಪ್ ಎಷ್ಟಾಗಿದೆ?
ಸಿಂಗಲ್ ಓನರ್ ಸರ್ ಇದು.
ಸಿಂಗಲ್ ಓನರ್ ಇದೆ?
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಐತಾ?
ಇಲ್ಲ ಸರ್, ಏನಿಲ್ಲ.
ಲೋನ್ ಏನಿಲ್ಲ?
ಇಲ್ಲ ಸರ್.
ಇದು ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ಇದು ಸರ್, ರನ್ನಿಂಗ್ ಬಹಳ ಕಡಿಮೆ ಇದೆ ಸರ್ ಇದು.
ಹಾಂ.
ಓಡೇ ಇಲ್ಲ ಗಾಡಿ ಹೇಳ್ಬೇಕಂದ್ರೆ ಇದು.
ಹಾಂ.
ಹನ್ನೊಂದು ಸಾವಿರದ ನಿಮಿಷ ಸರ್, ನೋಡ್ಬಿಡ್ತೀನಿ.
ಹಾಂ.
ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಓಡಿದೆ ಸರ್.
ಅಷ್ಟೇನಾ?
ಅಷ್ಟೇ ಸರ್ ಓಡಿರೋದು.
ಸಿಂಗಲ್ ಓನರ್, ಮಾಡಲ್ ಎಷ್ಟಂದ್ರೆ?
ಸರ್, ಇದು ಹದಿನೆಂಟು ಅಂತ ಹೇಳಿದಾರೆ.
ಹಾಂ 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 ಅಷ್ಟೇ ಕಮ್ಮಿ, ಅಷ್ಟು ಕಮ್ಮಿನೇ ಓಡಿರೋದು ಅದು ಗಾಡಿ?
ಹೌದು ಸರ್ ಅದು.
ಏನು ನಿಲ್ಸ್ಬಿಟ್ಟಿದ್ರೆ ಸ್ಟಾಪ್ ಆಗೈತೆ ಗಾಡಿ?
ಅಂದ್ರೆ ಸ್ಟಾಪ್ ಆಗಿತ್ತು ಸರ್ ಅದು, ಓನರ್ ಇಲ್ಲಿದ್ದಿಲ್ಲ.
ಹಾಂ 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 ಅದು ಸ್ಟಾಪ್ ಅಷ್ಟೇ ಐತೆ.
ಹಂಗಾಗಿ ಏನೋ ಸ್ಟಾಪ್ ಆಗಿತ್ತು.
ಇವಾಗ ರನ್ನಿಂಗ್ ಐತೆ ತಾನೆ ಗಾಡಿ?
ಹೌದು ಸರ್, ಗಾಡಿ ರನ್ನಿಂಗ್ ಅಲ್ಲಿ ಇದೆ, ಇವಾಗ ಸೇಲಿಗೆ ಇಟ್ಬಿಟ್ಟಿದೆ.
ಕಂಡೀಷನ್ ಹೌದಾ? ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ಸರ್, ಚೆನ್ನಾಗಿದೆ.
ಇಂಜಿನ್ ಎಲ್ಲ?
ಹ್ಞೂ ಸರ್, ಬಹಳ ಕಂಡೀಷನ್, ಎಕ್ಸಲೆಂಟ್ ಕಂಡೀಷನ್ ಸರ್ ಅದು. ಫೋರ್.
ಓಕೆ ಓಕೆ ಅಷ್ಟೇ ಓಡಿರೋದು, ಫೋರ್ ಬೋಲ್ಟಾ?
ಹಾ ಸರ್.
ಎಲ್ಲಿ ಎಲ್ಲಿನೇ ಎಲ್ಲಿ ಸರ್ ಇದು?
Double four L S sir ಇದು.
ದೋಸ್ತ್ ಎಲ್ ಎಸ್.
ಹೌದು ಸರ್.
ಹದಿನೆಂಟರ ಮಾಡಲಾ?
ಹೌದು ಸರ್, ಹದಿನೆಂಟು.
ಎಲ್ಲೈತೆ ವೆಹಿಕಲ್ ಲೊಕೇಶನ್ ಇದು?
ಚಿಕ್ಕಮಂಗ್ಳೂರಲ್ಲಿ ಇದೆ ಸರ್.
ಚಿಕ್ಕಮಂಗ್ಳೂರಲ್ಲಿ ಐತಾ?
ಹೌದು ಸರ್.
ಇದು ರೇಟ್ ಎಷ್ಟು ಹೇಳ್ತೀರಾ ನೀವು ಗಾಡಿಗೆ?
ಸರ್, ಇದು ರೇಟ್ ಬಂದ್ಬಿಟ್ಟು ಐದು ಎಂಬತ್ತು ಸರ್ ಇದು.
ಐದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹೌದು ಸರ್.
ಲೆಸ್ ಡ್ರಿವನ್ ಆಗಿದೆ ಗಾಡಿ ಎಲ್ಲ?
ಹೌದು ಸರ್, ಲೆಸ್ ಡ್ರೈವನ್.
ಹ್ಞೂ, ಸಿಂಗಲ್ ಓನರು.
ಗಾಡಿನೂ ಹಾ, ಸಿಂಗಲ್ ಓನರ್, ಬಹಳ ಕಂಡೀಷನ್ ಇದೆ, ಎಂಬತ್ತು ಪರ್ಸೆಂಟ್ ಟೈರ್ ಇದೆ.
ಹಾಂ.
ಎಫ್ ಸಿ ಬಂದು ಎರಡ್ ಸಾವಿರದ ಇಪ್ಪತ್ತೈದು.
ಹಾಂ.
ಎಸ್, ಇದು ಇನ್ಶೂರೆನ್ಸ್ ಬಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್, ಎಲ್ಲ ಫ್ರೆಶ್ ಇದೆ ಸರ್ ಇದರಲ್ಲಿ.
ಹೌದಾ?
ಹೌದು ಸರ್.
ಐದು ಎಂಬತ್ತು.
ಹೌದು ಸರ್, ಐದು ಎಂಬತ್ತು.
ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ನನಗೆ?
ಅದೇ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಬಂದ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಲೊಕೇಶನ್ ಬಂದರೆ ನೀವು ಸ್ವಲ್ಪ ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಹೌದು ಸರ್.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾವು ಗಾಡಿನ.
Okay sir.
ನಮ್ಮ ಚಾನಲಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ ಅಣ್ಣ.
Okay okay sir.